Dharmasthala ಠಾಣಾ ವ್ಯಾಪ್ತಿಯಲ್ಲಿ ಅಪರಾಧ ಪ್ರಕರಣಗಳ ಶವಗಳನ್ನು ರಹಸ್ಯವಾಗಿ ಹೂತಿಡಲಾಗಿದೆ ಎನ್ನಲಾದ ಪ್ರಕರಣದ ತನಿಖೆ ಮಹತ್ವದ ಹಂತಕ್ಕೆ ಬಂದಿದೆ. ಬೆಳ್ತಂಗಡಿಯ SIT ಕಚೇರಿ ಸದ್ಯ ಇಡೀ ರಾಜ್ಯದ ಕಣ್ಣು ಇಲ್ಲೇ ನೆಟ್ಟಿದೆ. ಎರಡು ದಿನಗಳ ಕಾಲ ಆ ಅನಾಮಿಕ ದೂರುದಾರನನ್ನ ತೀವ್ರ ವಿಚಾರಣೆ ನಡೆಸಿದ SIT ಅಧಿಕಾರಿಗಳು ಇವತ್ತು ಒಂದು ದೊಡ್ಡ ಹೆಜ್ಜೆ ಇಡೋಕೆ ಮುಂದಾಗಿದ್ದಾರೆ. ಹೌದು, ಇವತ್ತು ಆ ವ್ಯಕ್ತಿಯನ್ನ ಕರ್ಕೊಂಡು ಹೋಗಿ ಆತ ಹೇಳಿದ ಜಾಗದಲ್ಲಿ ಸ್ಥಳ ಮಹಜರು ನಡೆಸುವ ಸಾಧ್ಯತೆ ಇದೆ. ಅಂದ್ರೆ ಶವಗಳನ್ನು ಹೂಳಲಾಗಿದೆ ಎನ್ನಲಾದ ಜಾಗವನ್ನು ಗುರುತಿಸುವ ಪ್ರಕ್ರಿಯೆ. ಇದಕ್ಕಾಗಿಯೇ ನೋಡಿ ಬೆಳ್ತಂಗಡಿಯ SIT ಕಚೇರಿ ಬಳಿ ಎಂತಹ ಬಿಗಿ ಭದ್ರತೆ ಏರ್ಪಟ್ಟಿದೆ. ಕಂದಾಯ ಇಲಾಖೆ ಅಧಿಕಾರಿಗಳು, ಭೂದಾಖಲೆ ವಿಭಾಗದವರು, ಅರಣ್ಯ ಇಲಾಖೆ ಸಿಬ್ಬಂದಿ ಎಲ್ಲರೂ ಹಾಜರು. ಅಷ್ಟೇ ಅಲ್ಲ, ಭದ್ರತೆಗಾಗಿ ಮೂರು ಮೂರು ಡಿಎಆರ್ ತುಕಡಿಗಳನ್ನು ನಿಯೋಜಿಸಲಾಗಿದೆ. ಇಡೀ ಏರಿಯಾವೇ ಪೊಲೀಸ್ ಕೋಟೆಯಂತಾಗಿದೆ. ಇಂದು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಈ ಅನಾಮಿಕ ವ್ಯಕ್ತಿ ತನ್ನ ವಕೀಲರ ಜೊತೆ ಬೆಳ್ತಂಗಡಿಯ SIT ಕಚೇರಿಗೆ ಬಂದಿದ್ದಾನೆ. ಆತನನ್ನ ಇವತ್ತೇ SIT ಅಧಿಕಾರಿಗಳು ಶವಹೂತ ಜಾಗಕ್ಕೆ ಕರೆದೊಯ್ಯುತ್ತಾರ, ಕಾದು ನೋಡಬೇಕಿದೆ. ಹಾಗಾದ್ರೆ ಆತ ತೋರಿಸೋ ಜಾಗದಲ್ಲಿ ನಿಜವಾಗ್ಲೂ ಶವಗಳು ಸಿಗುತ್ತಾ ಅಥವಾ ಇದು ಕೇವಲ ಕಟ್ಟುಕತೆನಾ? ಕರ್ನಾಟಕದ ಇತಿಹಾಸದಲ್ಲೇ ಅತ್ಯಂತ ಕರಾಳ ಸತ್ಯವೊಂದು ಬಯಲಾಗುತ್ತಾ? ಸದ್ಯಕ್ಕಂತೂ ಬೆಳ್ತಂಗಡಿಯಲ್ಲಿ ಭಾರಿ ಬಿಗುವಿನ ವಾತಾವರಣ ಇದೆ. ಮುಂದೇನಾಗುತ್ತೆ ಅನ್ನೋ ಕುತೂಹಲ ಎಲ್ಲರನ್ನ ಕಾಡ್ತಿದೆ.